ಮತ್ತೇನಣ್ಣ ಸಮಾಚಾರ?
ಏ ನೀವೇ ಹೇಳ್ಬೇಕು, ನೀವು ಹೇಳ್ಬೇಕು.
ಬೀಗರ ಕಡೆ ಏನಿಲ್ಲ, ಇವ್ರಂತ್ರ ಫ್ರೀನೇ ಇರಲ್ಲ ಬರ್ಬೇಕಂದ್ರೆ.
ಹ್ಮ್ ಚಾ ಕಾಸ.
ಶಾವಿಗೆ ಉಪ್ಪಿಟ್ಟು ಮಾಡಲಿ.
Hi friends, good morning.
Hi friends, good morning. Hi friends, good morning.
Hi friends, good morning, welcome back to the channel Manjushri general and kitchen.
Right right
I hope so ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ ಅನ್ನೋಕ್ಕಾಗಲ್ಲ, ಕೆಲವೊಂದು ಸಲ ಬೇಜಾರು ಆಗುತ್ತೆ,
ಹಾಂ ಹಾಂ
ಸೊ ಹೆಲ್ತ್ ಕೂಡ ಅಪ್ಸೆಟ್ ಆಗುತ್ತೆ. ಸೊ ಇಷ್ಟು ದಿನ ವ್ಲಾಗ್ ಮಾಡೋದೇ ಬೇಡ ಅಂತ ಸುಮ್ಮನೆ ಬಿಟ್ಟಿದ್ದೆ, ಮತ್ತು ಮನೆಯವರು ಮೋಟಿವೇಟ್ ಮಾಡಿದರು ವ್ಲಾಗ್ ಮಾಡಂತ. ಸೊ ಹಾಗಾಗಿ ವ್ಲಾಗನ್ನು ಇವತ್ತು ಶುರು ಮಾಡ್ಕೊಂಡಿದ್ದೀನಿ, ಆಯುಧ ಪೂಜೆ ದಿನ. ಸೊ ಹಾಗಾಗಿ ಇವತ್ತು ಎಲ್ಲರಿಗೂ ಸಹ ನನ್ನ ಕುಟುಂಬದ ಪರವಾಗಿ ಆಯುಧ ಪೂಜೆಯ ಹಾರ್ದಿಕ ಶುಭಾಶಯಗಳು.
okay.
ನೀವು ವಿಶ್ ಮಾಡಿರಿ. Thank you. Wish ಮಾಡಿರಿ ಮತ್ತೆ
Happy Dasara to all.
ಜೋರು ಮಾತಾಡ್ರಿಪ್ಪ.
Happy Dasara to all.
ಹೇಯ್, ಇನ್ನೊಂದ್ಸಲ ವಿಶ್ ಮಾಡಿರಿ ಚಂದಾಗ. ಹ್ಞೂ,
ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬದ ಶುಭಾಶಯಗಳು.
Thank you. ಎಲ್ಲರ ಪರವಾಗಿ ನಾನು ನಿಮ್ಗೆ thanks ಹೇಳ್ತೀನಿ. ಓಕೆ, ಇವಾಗ ಪೂಜೆ ಆಯಿತು.
ಹಾಂ ಸರಿ, ಟಿಫಿನ್ ಮಾಡುವ, ಆಮೇಲೆ ಮಾತಾಡು. ಹಾಂ, ಮೊದಲು ಟಿಫಿನ್ ಮಾಡು. ಟಿಫಿನ್ ಮಾಡುವ.
ಮತ್ತೆ ಅಲ್ಲ, ನಾನು ಫ್ರೆಂಡ್ಸ್ ಏನು ಗೊತ್ತಾ, ಬೇಗ ಎಬ್ಬಿಸ್ತೀನಿ, ಆದರೆ ಹೇಳೋದೇ ಇಲ್ಲ. ವಾಕಿಂಗ್ ಹೋಗಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ. ಮತ್ತು ಹೋಗ್ಬೇಕಾದ್ರೇ ಅರ್ಧ ಕೆಲಸ ಮುಗಿಸೋಗಿರ್ತೀನಿ, ಬಂದಮೇಲೆ ಸ್ನಾನ ಪೂಜೆ ಅಂದರೆ ಆಗೋದೇ ಅಲ್ವಾ. ಸೊ ಇವ್ರು ನೋಡಿದರೆ ಟಿಫಿನ್ ಬೇಕಂತ ಹೇಳ್ತಿದ್ದಾರೆ. ಇವಾಗ ಟಿಫಿನ್ ಮಾಡಬೇಕು. ಪೂಜೆನೂ ಆಯಿತು. ಆಯುಧ ಪೂಜೆ ಸಾಯಂಕಾಲ ಮಾಡೋಣ ಅಂತ ಇದ್ದಾರೆ ಇವರು, ಯಾಕಂದರೆ ರಜೆ ಇಲ್ಲ. ಸಾಯಂಕಾಲ ಬಂದಮೇಲೆ ಗಾಡಿ ಎಲ್ಲ ಪೂಜೆ ಮಾಡೋಣ, ಕಾರು ಬೈಕು ಅಂತ. ಇವಾಗ ದೇವ್ರ ಪೂಜೆ ಅಷ್ಟು ಮಾಡಿದ್ದೀನಿ, ಧೂಪ ಎಲ್ಲ ಹಾಕಿದ್ದೀನಿ, ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಧೂಪ ಉರಿತಾ ಇದೆ ಅಂತ. ನೈವೇದ್ಯಕ್ಕೆ ಸಕ್ಕರೆ ಮತ್ತು ಬಾಳೆಹಣ್ಣು ಎಲ್ಲ ಇಟ್ಟಿದ್ದೀನಿ. ಸಾಯಂಕಾಲ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಏನಾದರೂ. ಸೊ ಮಾಡಿದರೆ ಶೇರ್ ಮಾಡಿರ್ತೀನಿ ನಿಮಗೂ. ಮತ್ತು ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ತುಂಬ ದಿನ ಆಗಿತ್ತು ನಿಮ್ಮ ಜೊತೆ ಮಾತಾಡಿ, ಸೊ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಹೊರಗಡೆ ಹೋಗಿ ಟ್ರಾವೆಲ್ ವ್ಲಾಗ್ ಹಾಕ್ತಾಯಿದ್ದೆ, ಬಟ್ ಏನು ಗೊತ್ತಾ, ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ದೆ. ಡೈಲಿ ವ್ಲಾಗ್ ಅಂದರೆ ಆ ಥರ ಮಿಸ್ ಮಾಡ್ಕೋ ಚಾನ್ಸೇ ಇರಲ್ಲ ಅಲ್ವಾ. ಸೊ ಹಾಗಾಗಿ ಸಾಯಂಕಾಲ ಮತ್ತೆ ಸಿಗ್ತೀನಿ. ಆಯುಧ ಪೂಜೆ ಯಾವ ರೀತಿ ಆಗುತ್ತೆ ಅಂತ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಗಿಡದ ಪೂಜೆಗೆಲ್ಲ ಹೋಗಿಲ್ಲ ನಾನು, ಯಾಕಂದರೆ ನನಗೂ ಸ್ವಲ್ಪ ಮನಸ್ಸೆಲ್ಲ ಸರಿ ಇರಲಿಲ್ಲ. ಹಾಗಾಗಿ ಯಾವುದು ಪೂಜೆದೇನು ಹೋಗೋದು ಬೇಡ ಅಂತ ಹೋಗಿರಲಿಲ್ಲ. ಲಾಸ್ಟ್ ಡೇ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ ಹಸ್ಬೆಂಡು ನಾನು. ಸೊ ಇವತ್ತು ಮಾತ್ರ ಆಯುಧ ಪೂಜೆದ ಪೂಜೆ ಈ ರೀತಿ ಇದೆ. ಟಿಫಿನ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಇವ್ರಿಗೆ ಆಫೀಸಿಗೆ ಲೇಟ್ ಆಗುತ್ತೆ ಅಲ್ವಾ, ಹಾಗಾಗಿ ನಾಳೆ ಇವ್ರಿಗೆ ರಜಾ, ಸಿಗ್ತೀವಿ, ಆರಾಮಾಗಿ ನಿಮ್ಮ ಜೊತೆ ಮಾತಾಡ್ತೀವಿ, ಓಕೆನಾ ಫ್ರೆಂಡ್ಸ್. ನನಗೆ ಒಂದು ಪಾರ್ಸಲ್ ಬಂದಿತ್ತು, ಅದು ವಿಡಿಯೋ ಇದರಲ್ಲಿ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾನು ಟಿಫಿನ್ ಮಾಡಿ ಸಿಗ್ತೀನಿ. ಸೊ ಮೊನ್ನೆ ದಿನನೇ ಶೂಟ್ ಮಾಡಿದ್ದೆ, ಸೊ ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇನ್ನೊಂದು ಮರ್ತಿದ್ದೆ, ಇದು ಒಂದು ಪಾರ್ಸಲ್ ಬಂದಿತ್ತು ನನಗೆ ಬೆಂಗಳೂರಿಂದ. ನಾನು ಊರಲ್ಲಿ ಇರಲಿಲ್ಲ, ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು ಇದು ಬಂದು. ಸೊ ಬಂದಮೇಲೆ ಕಾಲ್ ಮಾಡಿ ತರಿಸ್ಕೊಂಡೆ ನಿನ್ನೆ ನಾನು. ಇದರಲ್ಲಿ ಮೇಘಾ ಸಿಸ್ಟರ್ ಲಾಸ್ಟ್ ಟೈಮ್ ನನಗೆ ರಾಘವೇಂದ್ರ ಸ್ವಾಮಿ ಅವ್ರದ್ದು ಗಿವ್ ಅವೇ ಬುಕ್ಸ್ ಕಳಿಸಿದ್ರಲ್ವ, ಸೊ ಅವರು ಈ ಸಲ ನನಗೆ ರಾಘವೇಂದ್ರ ಸ್ವಾಮಿಯವರ ಫೋಟೋ ಮತ್ತು ಪ್ರಸಾದ ಕೊಟ್ಟು ಕಳಿಸಿದ್ದಾರೆ. ಹೋಗಿದ್ರಂತೆ ಅವರು, ಅಂದರೆ ಮಂತ್ರಾಲಯಕ್ಕೆ ಹೋದಾಗ ತಗೊಂಡು ಬಂದು ಕಳಿಸಿದ್ದು ತುಂಬಾ ಖುಷಿಯಾಯಿತು. ಸೊ ಮೇಘಾ ವ್ಲಾಗ್ಸ್ ಇನ್ ಕನ್ನಡ ಅಂತ ಇದೆ ನೋಡಿ, ಮೇಘಾ ಶಾರಿಕಾ ಮೇಘಾ ಲೈಫ್ ಸ್ಟೈಲ್ ಅಂತ. ಸೊ ಅವರ ಒಂದು ಚಾನಲನ್ನು ನೋಡಿಲ್ಲ ಅಂದರೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗೂ ಖುಷಿ ಆಯಿತು, ಒಬ್ಬ ಕೋ ಯೂಟ್ಯೂಬರ್ ನನಗೆ ಇದು ಸೆಕೆಂಡ್ ಟೈಮ್ ಕಳಿಸ್ತಾ ಇರೋದು. ಸೊ ಇದು ಬಂದು ಪ್ರಸಾದ ಪ್ರಸಾದ ಮತ್ತು ಈ ಥರ ಒಂದು ಪಂಚಮುಖಿ ಆಂಜನೇಯ ಮತ್ತು ರಾಘವೇಂದ್ರ ಸ್ವಾಮಿಯವರ ಫೋಟೋ ಇದೆ. ಬಟ್ ನನಗೆ ಕೇಳ್ಪಟ್ಟೆ ನಾನು ಮನೆಯಲ್ಲಿ, ಅಕ್ಕನಿಗೂ ಕೇಳಿದೆ, ಗಾಯು ಅಕ್ಕನಿಗೆ, ಆಮೇಲೆ ಮನೆಯಲ್ಲೂ ಕೇಳಿದಾಗ ಇದು ಆಂಜನೇಯನ ಫೋಟೋ ನಾವು ಇಟ್ಟಿಲ್ಲ ಯಾವಾಗಲೂ ಮನೆಯಲ್ಲಿ ಅಂತ ಹೇಳಿದರು. ಸೊ ಹಾಗಾಗಿ ಏನು ಮಾಡೋದು ಅಂತ ತಿಳಿಲಿಲ್ಲ. ಈ ಥರ ಫೋಟೋಸ್ ಇಡ್ಬೋದಾ ಹೇಗೆ ಅಂತ ನೀವು ತಿಳಿಸಿ. ನಾ ಇಡಬೇಡ ಅಂತ ಹೇಳಿದ್ಕೆ ನಾನು ಇದನ್ನು ದೇವಸ್ಥಾನದಲ್ಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ದೇವಸ್ಥಾನಗಳಿಗೆ. ಯಾಕಂದರೆ ಬೇರೆಯವ್ರ ಮನೆಗೆ ಬೇರೆಯವರು ಇಡೋ ಪದ್ಧತಿ ಇರುತ್ತೋ ಇಲ್ವೋ, ಅವ್ರಿಗೆ ಯಾಕೆ ಕೇಳೋದು ಅಂತ. ದೇವಸ್ಥಾನದಲ್ಲಿ ಇಟ್ಟರೆ ಒಳ್ಳೇದಲ್ವ. ಸೊ ಹಾಗಾಗಿ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಖುಷಿಯಾಗಿತ್ತು, ರಾಘವೇಂದ್ರ ಸ್ವಾಮಿಯವ್ರ ಫೋಟೋ ಇದ್ದಿದ್ದಿಲ್ಲ ನನ್ನ ಹತ್ರ, ಸೊ ಒಳ್ಳೇದಾಯಿತು ಅಂತ ಅಂದ್ಕೊಂಡಿದ್ದೆ. ಬಟ್ ಪಂಚಮುಖಿ ಆಂಜನೇಯ ಇರೋದ್ರಿಂದ ಸೊ ಈ ಫೋಟೋ ಇಡ್ತಾ ಇಲ್ಲ ನಾನು ಮನೆಯಲ್ಲಿ. ನೋಡೋಣ ಮತ್ತೆ ರಾಘವೇಂದ್ರ ಸ್ವಾಮಿಯವ್ರು ಯಾವಾಗ ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ಬುಕ್ಸ್ ಕಳಿಸಿದ್ರಲ್ವ, ಅದರಲ್ಲಿ ಫೋಟೋ ಇದೆ, ನಾನು ಅದನ್ನೇ ಇವಾಗ ಸದ್ಯಕ್ಕೆ ಪೂಜೆ ಮಾಡ್ತಾ ಇದ್ದೀನಿ ಪ್ರತಿ ಗುರುವಾರನೂ. ಸೊ ನೋಡ್ಬೋದು. ತುಂಬಾ ಧನ್ಯವಾದ ಮೇಘಾ ಸಿಸ್ಟರ್ ನಿಮಗೆ, ಅಷ್ಟು ದೂರದಿಂದ ಮತ್ತೆ ಒಂದು ಸಲ ನನಗೆ ಒಂದು ರಾಘವೇಂದ್ರ ಸ್ವಾಮಿ ಸ್ವಾಮಿಯವರ ಫೋಟೋ ಮತ್ತು ಪ್ರಸಾದ ಕೊಟ್ಟು ಕಳಿಸಿದ್ದೀರಾ. ಆ ದೇವರು ನಿಮ್ಮ ಒಂದು ನಿಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡಲಿ, ನೀವು ಕಂಡ ಕನಸೆಲ್ಲ ಆದಷ್ಟು ಬೇಗ ಆ ಒಂದು ರಾಘವೇಂದ್ರ ಸ್ವಾಮಿಯವರು ಈಡೇರಿಸಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಬೇಕು.
ಸೊ ಪ್ರತಿಯೊಬ್ಬರಿಗೂ ಆ ರಾಯರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊತೀನಿ. ಸೊ ಇವಾಗ ಪೂಜೆ ಮಾಡ್ತಾಯಿದ್ದೆ, ಆವಾಗ ಇದನ್ನು ಕೂಡ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಮೇಘಾ ಸಿಸ್ಟರ್ ನನಗೆ ಹೋಗ್ಬೇಕಾದ್ರೇ ಮೆಸೇಜ್ ಮಾಡಿದರು ಇನ್ಸ್ಟಾನಲ್ಲಿ, ಸಿಸ್ಟರ್ ನಿಮ್ಗೆ ಏನಾದರೂ ಬೇಕಾ ಹೇಳಿ, ಏನು ತೊಂದರೆ ಇಲ್ಲ, ನಾನು ತೊಗೊಂಬರ್ತೀನಿ, ಅಂದರೆ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರು. ಸೊ ನಾನು ಇಲ್ಲ, ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಬನ್ನಿ ಸಿಸ್ಟರ್ ಅಂತ ಹೇಳಿದೆ. ಸೊ ಆವಾಗ ಆಮೇಲೆ ಇನ್ನೊಂದು ಹೇಳಿದೆ, ನಾವು ಕೇಳ್ಕೊಕ್ಕಿಂತಲೂ ನೀವು ಕೇಳ್ಕೊಂಡ್ರೆ ತುಂಬ ಒಳ್ಳೆಯದು, ಆದಷ್ಟು ಬೇಗ ನಮ್ಮ ಕೋರಿಕೆಗಳು ಈಡೇರುತ್ತೆ, ನಮ್ಮಂದು ನಮ್ಮ ಒಂದು ಕೋರಿಕೆ ನಾವು ಕೇಳ್ಕೊಂಡ್ರೆ ಅಷ್ಟು ಬೇಗ ಈಡೇರಲ್ಲ ಅಂತ ಕೇಳಿದ್ದಕ್ಕೆ, ಸರಿ ಸಿಸ್ಟರ್, ನಾನು ನೆಕ್ಸ್ಟ್ ಇಯರ್ ಅನ್ನೋಷ್ಟರಲ್ಲಿ ನಿಮ್ಮ ಹೊಟ್ಟೆಯಲ್ಲಿ ರಾಗ ಅಂದರೆ ರಾಯರು ಹುಟ್ಟಿ ಬರಲಿ ಅಂತ ಕೇಳ್ಕೊಂಬರ್ತೀನಿ ಅಂದರು. ಎಷ್ಟು ಖುಷಿ ಆಯಿತು ನನಗೆ. ಎಲ್ಲೋ ಇರ್ತೀವಿ, ಒಬ್ರಿಗೊಬ್ರು ಮುಖ ನೋಡಿರಲ್ಲ, ಆದರೂ ಕೂಡ ಇಷ್ಟೊಂದು ಪ್ರೀತಿ, ಕಾಳಜಿ, ಒಂದು ಒಳ್ಳೇದಾಗಲಿ ಅನ್ನೋ ಮನೋಭಾವ ತುಂಬಾ ಇಷ್ಟ ಆಯಿತು ನನಗೆ ಮೇಘಾ ಸಿಸ್ಟರಲ್ಲಿ. Thank you so much Megha sister, ನಿಮಗೂ ಕೂಡ ಒಳ್ಳೇದಾಗಲಿ.
ನಾಲ್ಕುನೂರು ರೂಪಾಯಿ ಕೊಡ್ತಿದ್ರು ಆಕಿಗೆ.
ನಾನು ಭಟ್ರ ಕೆಲಸ ಮಾಡ್ತಿದ್ದೀನಿ.
ಹಾಂ,
ಹ್ಞೂ
ಹಂಗಾಗಿ ಈಗ ವಾಪಸ್ ಅವ್ರ ಕರೆಯಕತ್ತಾರೆ ಅಂಗಡಿಯಾರು, ನಾನು
ಹಂಗಾಗಿ ಸುಮ್ಮನೆ ಊಟ ಹೊರಗೆ ರೀ, ನಾಷ್ಟ ಹೊರಗೆ, ಎಲ್ಲ ಹೊರಗೆ ರೀ.
ಹ್ಞೂ
ಹೋಗವಲ್ಲೆ. ಈಗ ಬಿಟ್ಟಿನಿ ಬಿಟ್ಟಿನಿ ಬೇಡ ಬೇಡ ಅಂತ ಬಿಟ್ಬಿಡ್ತಾರೆ.
ಹ್ಞೂ ಹಾಂ
ಹ್ಞೂ
ಅದಾವ್ರಿ ರೊಟ್ಟಿ ಹಂಗೆ ಗಿರಾಕಿ ಅದಾವ. ಈಗ ಸುಮ್ಮನೆ ಯಾಕದು ಏನಪ್ಪ ಈಗ ಮಾಡ್ಕೊಂಡು ಬಂದೀವಿ, ಸುಮ್ಮನೆ ಒಂದು ನಾಲ್ಕು ಮನೆ ಮಾಡ್ಕ್ಯಂದು ಇಲ್ಲಿಂತ್ರ ಹೋಗಿ ರೊಟ್ಟಿ ಮಾಡ್ತೀನಿ.
ಹಾಂ.
ಇಲ್ಲ ಚಲೋ. ಹಾಂ ಬರ್ತೀನಿ.
ಖಾರ ಖಾರ ಕೆಂಪು ಖಾರ,
ಕೆಂಪದಾ? ಇಲ್ಲ ಐತೆ ನೋಡ್ರಿ. ಅದು ಯಾರು ಕೊಟ್ಟಾರ
ಕೆಂಪು ಚಟ್ನಿ ಇತ್ತಲ್ಲ.
ಪ್ರಸಾದ? ಇದು ಮಂತ್ರಾಲಯ ಇದು.
ಹೌದು ರೀ.
ಹ್ಞೂ
ಓನರ್ ಅಮ್ಮ ಬಂದಿದ್ದರು, ಹಾಗೆ ಅವರ ರಿಲೇಷನ್ ಅವ್ರು ಇನ್ನೊಬ್ಬರು. ಸೊ ಅವರು ಕೆಳಗಡೆ ವರ್ಕ್ ಮಾ ಕೆಲಸ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಪ್ರಸಾದ ಕೊಟ್ಟೆ.
ನೋಡ್ತಾಳ್ರಿ ಗೀತಾ. ನಮ್ಮ ಮಗಳ ಫೋನ್ ಐತ್ರಿ ನಮ್ದಿಲ್ಲ.
ಆರಾಮ ಅಕ್ಕ ಯಾರು ಬಂದಾರ ನೋಡ್ರಿ.
ಯಾರ?
ಆರಾಮದಿ? ಹಾಂ, ಸಾಲಿ ಸುಟ್ಟೇನಿ ಇವತ್ತು?
ಹಾ, ದೀಕ್ಷಾ.
ದೀಕ್ಷಾ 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 ದೊಡ್ಡಕ್ಕಾಗಿಬಿಟ್ಟಾಳ.
ಬಾರೋ. ಬಾ ಬಾ. ತನಿ ತಿನ್ನಿ ಉಡಾಳ. ಈಗ ಸಮಾಧಾನ ಆಗಿಲ್ಲ. ನಿನ್ನ ಹೆಸರು ಏನು? ಸಂಜಯ್. ಎಷ್ಟನೇ ಕ್ಲಾಸ್? L K G. ನೀನು? ಒಂದನೇ ಕ್ಲಾಸ್. ಹ್ಮ್ ತಿನ್ ಬಾಯನ್ ತಿನ್.
ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಶ್ ಆಯಿತು. ಸೊ ಅಕ್ಕ ಬಂದು ತೊಳೆದು ಡೈಲಿ ಏನು ನಾನು ತೊಳಸಲ್ಲ, ಏನಾದರೂ ಕೆಲಸ ಜಾಸ್ತಿ ಇದ್ದಾಗ ಆಮೇಲೆ ಹೆಲ್ತ್ ಅಪ್ಸೆಟ್ ಆದಾಗ ಅಷ್ಟೇ ಬಟ್ಟೆ ತೊಳಸಿರ್ತೀನಿ, ಇಲ್ಲಾಂದರೆ ಇಲ್ಲ. ತುಂಬ ನೀಟಾಗಿ ವಾಶ್ ಮಾಡ್ತಾರೆ ಅವರು. ಫ್ರೆಂಡ್ಸ್, ಗುಲ್ಬರ್ಗದಿಂದ ಬಂದಮೇಲೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಸೊ ಬಂದಮೇಲೆ ಮನೆ ಕ್ಲೀನಿಂಗ್ ಅದೆಲ್ಲ ಆಯಿತು. ಸೊ ಹಾಗಾಗಿ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ, ಡೈಲಿ ವ್ಲಾಗ್ ಮಾಡಿ ಅಂತ. ಇನ್ಸ್ಟಾನಲ್ಲೂ ಕೂಡ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಕೇಳಿದ್ರಿ. ಸೊ ಹಾಗಾಗಿ ಮಧ್ಯದಲ್ಲಿ ಈ ಒಂದು ದಸರಾ ಮತ್ತು ಆಯುಧ ಪೂಜೆ ಒಂದು ವ್ಲಾಗನ್ನು ಶೇರ್ ಮಾಡಿ, ಆಮೇಲೆ ಇನ್ನೂ ಗುಲ್ಬರ್ಗ ಸೀರೀಸ್ ವಿಡಿಯೋ ಯಾವುದೂ ಕಂಪ್ಲೀಟ್ ಆಗಿಲ್ಲ. ಸೊ ಅದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಗುಲ್ಬರ್ಗದ ವ್ಲಾಗ್ಸ್ ಬರುತ್ತೆ. ಇನ್ನೂ ಒಂದು ಎರಡು ಸೀರೀಸ್ ಇದೆ ಅಷ್ಟೇ. ಸೊ ಎಡಿಟ್ ಮಾಡಿಬಿಟ್ಟು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಫ್ರೆಂಡ್ಸ್, ಟಿಫಿನ್ ಏನೂ ಮಾಡಲಿಲ್ಲ. ಕೆಳಗಿನವರು ಅಣ್ಣ ದೋಸೆ ಕೊಟ್ಟಿದ್ದರು, ನೀರು ದೋಸೆ ಇವರಿಗೆ ಸಖತ್ ಇಷ್ಟ ಅಂತೇಳಿ. ಸೊ ನೀರು ದೋಸೆ ತಿಂದು ಆಫೀಸ್ಗೆ ಹೋದರು. ನಾನು ಕೂಡ ಟಿಫಿನನ್ನು ಮಾಡ್ಕೊಳ್ಳಿಲ್ಲ. ಸೊ ಇವಾಗ ಸಾಯಂಕಾಲ ಸಾಬುದಾನಿ ಪಾಯಸ ಮಾಡೋಣ, ಖೀರ್ ಮಾಡೋಣ ಅಂತೇಳಿ ಸಾಬುದಾನ ನೆನೆ ಇಟ್ಟಿದ್ದೀನಿ, ನೋಡ್ಬೋದು. ಅದನ್ನು ನೆನೆ ಇಟ್ಟಿದ್ದೀನಿ. ಮತ್ತು ಈವ್ನಿಂಗ್ ಈ ರೆಸಿಪಿ ಶೇರ್ ಮಾಡ್ತೀನಿ. ತುಂಬ ದಿನಗಳ ಹಿಂದೆ ಶೇರ್ ಮಾಡಿದ್ದೆ. ಸೊ ಮತ್ತೆ ಒಂದು ಸಲ ಈವ್ನಿಂಗ್ ಶೇರ್ ಮಾಡ್ತೀನಿ ಪ್ರಸಾದಕ್ಕೆ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಸೊ ಮತ್ತು ಆಮೇಲೆ ಸಿಗ್ತೀನಿ. ಮಧ್ಯಾಹ್ನ ಕಂಟಿನ್ಯೂ ಆದರೆ ಮಾಡ್ತೀನಿ. ಇವಾಗ ಸುಮಾರು ಹನ್ನೊಂದುವರೆ. ಏನಾದರೂ ಶೇರ್ ಮಾಡೋದಿತ್ತಂದರೆ ಮಾಡಿರ್ತೀನಿ, ಇಲ್ಲಾಂದರೆ ಮತ್ತೆ ಈವ್ನಿಂಗ್ ನಿಮಗೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಸಾಬುದಾನ ತುಂಬಾ ಚೆನ್ನಾಗಿ ನೆಂದಿದೆ. ಒಂದೂವರೆ ಎರಡು ಗಂಟೆ ಕಾಲ ಇಟ್ಟಿದ್ದೆ ನಾನು. ನೋಡ್ಬೋದು, ಈ ಥರ ಪ್ರೆಸ್ ಮಾಡಿದರೆ ಒಂಥರ ಸ್ಪಂಜ್ ಮುಟ್ಟಿದಂಗೆ ಆಗಬೇಕು, ಆ ಥರ ನೆಂದಿರಬೇಕು. ಸ್ವಲ್ಪ ಅಂದರೆ ಒಂದು ಗ್ಲಾಸಷ್ಟು ನೀರು ನೀರು ಹಾಕಬಾರ್ದು ಮುಂಚೆ ಅಂತಂದರೆ ನೀವು ತುಪ್ಪದಲ್ಲಿ ಈ ಒಂದು ಸಾಬುದಾನ ಹುರ್ಕೊಳ್ಬೇಕಾಗುತ್ತೆ. ನನಗೆ ಮಾತ್ರ ಇದು ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಮೆಥಡಲ್ಲಿ ಮಾಡಿದರೆ. ನಾನು ಎರಡೂ ಮೆಥಡಲ್ಲಿ ಮಾಡ್ತೀನಿ. ಸೊ ಈ ಮೆಥಡಲ್ಲಿ ಈ ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಸ್ವಲ್ಪ ಬಿಸಿ ಆದ ನಂತರ ನಾನು ಸಾಬುದಾನ ಹಾಕಿ ಒಂದು ಎರಡು ನಿಮಿಷ ಕೈ ಆಡಿಸಿದ್ದೀನಿ ಅಷ್ಟೇ. ಆ ನಂತರ ಯಾವುದೇ ರೀತಿ ನೀರು ಮಿಕ್ಸ್ ಮಾಡದೇ ಇರುವಂತಹ ಹಾಲನ್ನು, ಮಿಲ್ಕನ್ನು ಹಾಕ್ತಾಯಿದ್ದೀನಿ. ಸೊ ಮಿಲ್ಕನ್ನು ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು, ಅಳತೆ ಅಂತ ಇಲ್ಲ, because ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮಿನಿಮಮ್ ಅಂದರೂ ಈ ಒಂದು ಖೀರಿಗೆ ನಾನು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಿದ್ದೀನಿ, ಅಂದರೆ ಒಂದು ಬೌಲಷ್ಟು ಸಾಬುದಾನಿಗೆ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಟ್ರಾನ್ಸ್ಪರೆಂಟ್ ಆಗಬೇಕು ಸಾಬುದಾನ, ಅಲ್ಲಿವರೆಗೂ ಕೂಡ ನಾವು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ.
ಒಬ್ರೊಬ್ರು ಒಂದೊಂದು ಮೆಥಡಲ್ಲಿ ಮಾಡ್ತಾರೆ. ಸೊ ನಾನು ಮಾಡ್ತಾಯಿರೋದು ಈ ಮೆಥಡಲ್ಲಿ. ಇವಾಗ ನಾನಿಲ್ಲಿ ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ, ಎರಡು ಚೆನ್ನಾಗಿ ಮುರಿದಿಟ್ಟಿದ್ದೀನಿ. ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ತೀನಿ, ಜಜ್ಜಿಬಿಟ್ಟು ಹಾಕ್ತೀನಿ ಅಷ್ಟೇ, ಪುಡಿ ಏನು ಮಾಡಲ್ಲ. ಸೊ ಇವಾಗ ಜಜ್ಜಿ ಹಾಕ್ತಾಯಿದ್ದೀನಿ. ನಾನು ಕೊನೆಯದಾಗಿ ಹಾಕಲ್ಲ, ಒಂದೊಂದು ಸಲ ಆ ಥರನೂ ಮಾಡ್ತೀನಿ. ಬಟ್ ಈ ಥರ ಮಾಡಿದರೆ ಆ ಫ್ಲೇವರ್ ಏನಿದೆ ತುಂಬಾ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಒಂದು ಖೀರ್ ಜೊತೆಗೆ. ಆಮೇಲೆ ಒಂದು ಸ್ಪೂನ್, ದೊಡ್ಡ ಸ್ಪೂನಷ್ಟು ಬಾದಾಮ್ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಇದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡಿ. ಇವಾಗ ನಾನು ಇದು ಊರಿಂದ ತುಪ್ಪ ತೊಗೊಂಬಂದಿರೋದು, ಮುಂಚೆದಿತ್ತು, ಬಟ್ ನಾನು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಬಳಸದೇ ಇರೋ ತುಪ್ಪ ಹಾಕ್ತಾಯಿದ್ದೀನಿ. ಏನಪ್ಪ ಕಲರ್ ಈ ಥರ ಇದೆ ಅಂತ ಅನ್ಕೋಬೇಡಿ, ನನಗೆ ವೈಟಾಗಿ ಕಾಯಿಸಿದರೆ ಅಷ್ಟೊಂದು ಇಷ್ಟ ಆಗಲ್ಲ ತುಪ್ಪ ನಮ್ಮ ಮನೆಯಲ್ಲಿ ಯಾರಿಗೂ. ಸೊ ಈ ಥರ ಒಂದು ಸ್ವಲ್ಪ ರೆಡ್ಡಿಶ್ ಆಗಿ ಬರಬೇಕು, ಅಂದಾಗನೇ ಟೇಸ್ಟ್ ಸೂಪರ್ ಇರುತ್ತೆ ತುಪ್ಪದ್ದು. ಇವಾಗ ನಾನು ಸುಮಾರು ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಮೆಲ್ ಮೆಲ್ಟ್ ಆಗಲಿ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಬೆಲ್ಲ ಹಾಕಿ ಹೊರಗಡೆ ಕೂಡ ಇಡ್ಬೋದು. ಸೊ ನಾನು ತುಂಬ ದಿನ ಯೂಸ್ ಮಾಡ್ತೀನಿ ನೈವೇದ್ಯ ಅದಕ್ಕೆ ಅಂತೇಳಿ, ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ತುಪ್ಪ ಬಿಸಿ ಆದ ನಂತರ ಗೋಡಂಬಿ ದ್ರಾಕ್ಷಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಒಗ್ಗರಣೆ ಕೊಡಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಖೀರಾಗಲಿ ಪಾಯಸ ಆಗಲಿ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು, ಖರ್ಜೂರ ಕೂಡ ಹಾಕ್ಕೊಳ್ಬೋದು ಇದಕ್ಕೆ. ನಾನು ಸುಮಾರು ಒಂದು ತಿಂಗಳಾಯಿತು ಸ್ವೀಟ್ ತಿಂದಿರಲಿಲ್ಲ, ಇವತ್ತು ಖೀರ್ ತಿನ್ನೋ ಭಾಗ್ಯ. ಯಾಕಂದರೆ ದೇವ್ರ ನೈವೇದ್ಯಕ್ಕೆ ಮಾಡಿ ದೈ ನೈವೇದ್ಯಕ್ಕೆ ಮಾಡಿದ್ದೀವಿ ಅಂದರೆ ತಿನ್ನಲೇಬೇಕಾಗುತ್ತೆ. ಸೊ ಒಂದು ತಿಂಗಳಾಯ್ತು ಇವಾಗ ಸ್ವೀಟ್ ತಿಂದೇ ಇಲ್ಲ ನಾನು, ಇವತ್ತು ತಿಂತೀನಿ. ನೋಡ್ಬೋದು ಈ ಥರ ಚೆನ್ನಾಗಿ ಚ ಫ್ರೈ ಆಯಿತು. ಈ ಟೈಮಿಗೆ ನಾನು ಅದನ್ನು ಅಷ್ಟೇ ಎತ್ತಿಟ್ಬಿಟ್ಟು ಈ ಒಂದು ದೊಡ್ಡ ಸ್ಪೂನ್ ಅಳತೆಯಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಜಾಸ್ತಿ ಸ್ವೀಟ್ ಬೇಕು ಅನ್ನೋರು ಹಾಕೋಬೋದು, ನಾನು ತುಂಬಾ ಮೀಡಿಯಮ್ ಆಗಿ ಮಾಡ್ತಾಯಿದ್ದೀನಿ. ಸೊ ಸುಮಾರು ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಇದು ನೀವು ನೈಟ್ ಫುಲ್ ಇಟ್ಟರು ಅಥವಾ ಬೆಳಗ್ಗೆ ಮಾಡಿ ರಾತ್ರಿವರೆಗೂ ಇಟ್ಟರು ಯಾವುದೇ ರೀತಿ ಗಂಟಾಗೋ ಚಾನ್ಸ್ ಇಲ್ಲ, ಆಮೇಲೆ ಗಟ್ಟಿ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಒಗ್ಗರಣೆ, ತುಪ್ಪದ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ತೆಗೆದಿದ್ದೀನಿ, ಯಾಕಂತ ಹೇಳಿದರೆ ಆಮೇಲೆ ಕೆಲವೊಂದಿಷ್ಟು ಮನೆಗಳಿಗೆ ನಾನು ಪ್ರಸಾದ ಕೊಡೋದಿದೆ. ಸೊ ಆವಾಗ ಮೇಲ್ಗಡೆ ಹಾಕಿ ಕೊಡ್ತೀನಿ, ಅಂದರೆ ಕ್ರಿಸ್ಪಿಯಾಗಿರುತ್ತೆ, ಇಲ್ಲ ಅಂದರೆ ಎಲ್ಲನೂ ಸಾಫ್ಟ್ ಆಗಿಬಿಡುತ್ತೆ ಹಾಲಿನಲ್ಲಿ. ಸೊ ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ ಮೇಲೆ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಕೆಳಗಡೆ ನೋಡ್ಬೋದು, ಕೋವಾ ಏನು ಕವಾ ಅಂತ ಅಂತೀವಲ್ವ, ಸೊ ಆ ಥರ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಯಿತು. ಮತ್ತು ನಾನು ರೆಡಿಯಾಗಿ ಮತ್ತು ಆಮೇಲೆ ಸಿಗ್ತೀನಿ ನಿಮಗೆ.
ಹಾಯ್ ಫ್ರೆಂಡ್ಸ್, ಮತ್ತೆ ಈವ್ನಿಂಗ್ ನಿಮಗೆ ಸಿಗ್ತಾ ಇದ್ದೀನಿ ರೆಡಿ ಆಗಿಬಿಟ್ಟು. ಸೊ ಇವತ್ತು ಪಿಂಕ್ ಕಲರ್ ಹಾಕಿ ಹಾಕ್ಕೊಳ್ಬೇಕು, ಸೊ ಹಾಗಾಗಿ ಪಿಂಕ್ ಸ್ಯಾರಿನ ಹಾಕಿದ್ದೀನಿ. ಈ ಸ್ಯಾರಿ ತುಂಬ ವರ್ಷವೇ ಆಯಿತು, ಅಂದರೆ ನಾನು ಸ್ಕೂಲ್ಗೆ ಹೋಗಬೇಕಾದ್ರೆ
ಇದು ಅಮ್ಮ ಕೊಡಿಸಿದ್ದು. ಸೊ ಬ್ಲೌಸ್ ಸಿಗಲಿಲ್ಲ, ಹಾಗಾಗಿ ಒಂದು ಮ್ಯಾ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ರೆಡಿ ಆಗಿದ್ದಾಯಿತು. ಹಸ್ಬೆಂಡು ಇನ್ನೂ ಬಂದಿಲ್ಲ ಆಫೀಸಿಂದ. ಪೂಜೆಗೆ ಅರ್ಧ ರೆಡಿ ಮಾಡಿದ್ದೀನಿ. ಮನೆಯಲ್ಲಿರುವ ಆಯುಧಗಳನ್ನೆಲ್ಲ ಆದಷ್ಟು ಪೂಜೆ ಮಾಡಿದ್ದೀನಿ. ಈಗ ನೈವೇದ್ಯ ಕೂಡ ರೆಡಿಯಾಗಿದೆ. ನನಗೆ ಜಾಸ್ತಿ ದೊಡ್ಡ ಇಯರಿಂಗ್ಸ್ ಆಗಲಿ ಮತ್ತು ಕೊ ಸರ ಆಗಲಿ ಹಾಕ್ಕೊಳ್ಳೋಕೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಕ್ಕೊತೀನಿ ಏನಾದರೂ ಗ್ರ್ಯಾಂಡ್ ಫಂಕ್ಷನ್ಸ್ ಇದ್ದರೆ. ಸೊ ಇವಾಗ ಇಷ್ಟು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ನನಗೆ ಇದೇ ಆರಾಮ್ ಅನಿಸುತ್ತೆ. ಸೊ ಬನ್ನಿ, ಪೂಜೆ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ, ತೋರಿಸ್ತೀನಿ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಸೊ ನೋಡ್ಬೋದು, ಇನ್ನೂ ಸಮಯ ಎಲ್ಲ ಹಚ್ಚಿಲ್ಲ. ಈ ಆಯುಧಗಳನ್ನು ನಿಮ್ಗೆ ತೋರಿಸಿಲ್ಲ ನಾನು ಯಾವಾಗಲೂ. ಸೊ ವರ್ಷ ಇವು ಇಟ್ಟು ಕೂಡ ಪೂಜೆ ಮಾಡ್ತೀವಿ. ಒಂದು ದುರ್ಗಾದೇವಿ ಫೋಟೋ. ಆಮೇಲೆ ನಾವು ಯಾವುದೇ ಒಂದು ಪೂಜೆ ಮಾಡ್ತೀವಿ ಅಂದರೆ ಮೊದಲು ಲಕ್ಷ್ಮಿ ಮತ್ತು ಗಣೇಶನಿಗೆ ಪೂಜೆನ ಸಲ್ಲಿಸಿ ಆಮೇಲೆ ಪೂಜೆ ಮಾಡುವಂಥದ್ದು. ಇವಾಗ ನಾನು ಲಕ್ಷ್ಮೀ ಮತ್ತು ಗಣೇಶನ ಮೂರ್ತಿ ಕೂಡ ಇಟ್ಟಿದ್ದೀನಿ. ಈ ಲಕ್ಷ್ಮೀ ಗಣೇಶನ ಮೂರ್ತಿ ಎಷ್ಟು ಕ್ಯೂಟ್ ಇದೆ ಅಂದರೆ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ. ಇದು ಲಾಸ್ಟ್ ಇಯರ್ ನಾನು ದೀಪಾವಳಿನಲ್ಲೇ ತೊಗೊಂಡಿದ್ದು. ಸೊ ಇವಾಗ ದೀಪನೆಲ್ಲ ಹಚ್ಬಿಟ್ಟು ಆಮೇಲೆ ಪ್ರಸಾದನ ಸಮರ್ಪಿಸಿ ಕಾಯಿ ಹೊಡೆದು ಸಿಗ್ತೀನಿ. ಮತ್ತು ರಾಘವೇಂದ್ರ ಸ್ವಾಮಿಯವ್ರ ಪುಸ್ತಕನೂ ಇಟ್ಟಿದ್ದೀನಿ, ಮತ್ತು ಈ ಒಂದು ನೋಟ್ಬುಕ್ ಜೊತೆಗೆ. ಫ್ರಿಜ್ಜು, ಟಿ ವಿ, ಲಾಕರ್ ಎಲ್ಲನೂ ಪೂಜೆ ಮಾಡಿ ಆಯಿತು. ಬೆಳಗ್ಗೆ ಪೂಜೆ ಅಂತ ನೋಡಿದ್ದೀರಾ. ಸೊ ಇದು ಈವ್ನಿಂಗ್. ಮತ್ತು ನಾನು ಇವಾಗ ಸಮಯ ಐದೂವರೆ ಆರು ಗಂಟೆ ಅನ್ನೋಷ್ಟರಲ್ಲಿ ಪೂಜೆ ಆಗಬೇಕು. ಸೊ ಆಯುಧ ಪೂಜೆ ಸಮಯ ಇದೆ ಅಂತ ಹೇಳಿದರು. ನೋಡಿದೆ ನಾನು, ಒಬ್ಬರು ಯಾರೋ ಬಿಟ್ಟಿದ್ದರು. ಸೊ ಅದರಲ್ಲಿ ಆರು ಗಂಟೆ ಅಂತ ಹೇಳಿದ್ದಕ್ಕೆ ಇನ್ನೊಂದು ಹತ್ತು ನಿಮಿಷದಲ್ಲಿ ಪೂಜೆ ಕೂಡ ಆಗುತ್ತೆ. ಸೊ ಆಮೇಲೆ ತುಂಬ ಜನ ಸ್ವಲ್ಪ ತೆಳ್ಳು ಕಾಣ್ತಾ ಇದ್ದೀರಿ ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ತೀನಿ, ಏನೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ಒಂದು ಒಂದು ತಿಂಗಳು ಒಳಗಡೆನೆ ಅಂತ ಹೇಳ್ಬೋದು. ಒಂದು ತಿಂಗಳು ಆಗಿರಲಿಲ್ಲ, ನಾಲ್ಕು ಕೆ ಜಿ ಕಡಿಮೆ ಆಗಿದ್ದೀನಿ ಒಂದು ತಿಂಗಳು ಒಳಗಡೆ. ಆ ಟೈಮ್ನಲ್ಲಿ ನಾಲ್ಕು ಕೆ ಜಿ ಕಡಿಮೆ ಆಗಿದ್ದೀನಿ. ಬಟ್ ಬಾಡಿ ಲ್ಯಾಂಗ್ವೇಜ್ ಏನೋ ಹೆಂಗೆ ಅನಿಸ್ತಾ ಇದೆ ನನಗೆ ಗೊತ್ತಿಲ್ಲ. ಬಟ್ ನಾನು ಮಾತ್ರ ಕೆ ಜಿ ಕಡಿಮೆ ಆಗಿದ್ದೀನಿ, ವೆಯ್ಟ್ ಲಾಸ್ ಆಗಿದ್ದೀನಿ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ನಾನು ಧೂಪ ಮತ್ತು ಊದಿನ ಕಡ್ಡಿ ಸಮಯ ಅಂದರೆ ಆರತಿನ ಹಚ್ಬಿಟ್ಟು ಆಮೇಲೆ ಪ್ರಸಾದನ ಸಮರ್ಪಣೆ ಮಾಡ್ತಾಯಿದ್ದೀನಿ. ಸೊ ಆದ ಅದಾದಮೇಲೆ ನಾವು ಕಾರ್ ಪೂಜೆ ಮಾಡ್ತಾಯಿದ್ದೀವಿ. ಹಸ್ಬೆಂಡ್ ಕೂಡ ಬಂದರು ಅಂತ ಹೇಳಿದೆ. ಸೊ ಅವ್ರಿಗೆ ನಾನು ಪೂಜಾ ಸಾಮಗ್ರಿಗಳನ್ನೆಲ್ಲ ಕೆಳಗಡೆ ಹೋಗಿ ಕೊಟ್ಟು ಬರ್ತೀನಿ.
ಅದ್ರ ಜೊತೆಗೆ ನಾನು ಪ್ರಸಾದ ಕೂಡ ರೆಡಿ ಮಾಡಿದ್ದೀನಿ ಅಲ್ಲಿ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು. ಮಂಡಕ್ಕಿ ಅಂದರೆ ಪಳಾರ್ ಅಂತೀವಿ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು, ಅದು ಮತ್ತು ಖೀರ್ ಮಾಡಿದ್ನಲ್ವ ಅದು ಎರಡೂ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ವರ್ಷ ಆಯುಧ ಪೂಜೆ ಅಂದರೆ ಎರಡು ವರ್ಷ ಆಯಿತು ನಿಜ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಡಿಸೆಂಬರ್ಗೆ ಎರಡು ಎರಡು ವರ್ಷ ಆಗುತ್ತೆ. ನನ್ನ ಹತ್ರ ಒಂದು ಮೂರರಿಂದ ನಾಲ್ಕು ಟ್ರೈಫೋಡು, ಅದು ನಾನು ಸ್ಟಾರ್ಟಿಂಗ್ ಏನು ತೊಗೊಂಡಿರಲಿಲ್ಲ. ಅಂದರೆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಸಿಕ್ಸ್ತ್ ಸೆವೆನ್ ಮಂತ್ಸಿಗೆ ತೊಗೊಂಡೆ ಅನಿಸುತ್ತೆ ನಾನು ಟ್ರೈಫೋಡು. ಹಸ್ಬೆಂಡ್ ಕೊಡಿಸಿದ್ರು. ಅಲ್ಲಿವರೆಗೂ ಟ್ರೈಫೋಡ್ ಏನು ತೊಗೊಂಡಿಲ್ಲ. ಅವರು ಚಾಲೆಂಜ್ ಮಾಡಿದ್ರು ನನಗೆ, ಇಷ್ಟು ಸಬ್ಸ್ಕ್ರೈಬರ್ ಆಗಬೇಕು ಅವಾಗ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ನನಗೆ ಫಸ್ಟ್ ಅವ್ರು ಕೊಡಿಸಿದ್ದು, ಆಮೇಲೆ ಸೆಕೆಂಡ್ ಗಾಯತ್ರಿ ಅಮ್ಮ ಕೊಡಿಸಿದ್ದು ಕೊಟ್ಟಿದ್ದು. ಗಾಯತ್ರಿ ಅಕ್ಕ ನಮ್ಮ ಮಮ್ಮಿ ಅಂದರೆ ಅಮ್ಮನೇ, ಅಮ್ಮ ಕೊಟ್ಟಿದ್ದರು. ಸೇ ಎರಡನೇ ಒಂದು ಟ್ರೈಫೋಡ್, ಒಂದು ಪುಟ್ಟ ಟ್ರೈಫೋಡ್ ಅದು ಅಡುಗೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಶೂಟ್ ಮಾಡು ಅಂತ ಕೊಟ್ಟಿದ್ದರು. ಆಮೇಲೆ ನಾನು ಒಂದು ರಿಂಗ್ ಲೈಟ್ ತೊಗೊಂಡೆ ನಾನು ಸೇವಿಂಗ್ಸ್ ಮಾಡಿರೋ ಅಮೌಂಟ್ನಲ್ಲಿ. ಅದಾದಮೇಲೆ ಇದನ್ನು ಕೂಡ ನಾನು ಸೇವಿಂಗ್ಸ್ ಮಾಡಿರೋ ಅಮೌಂಟಲ್ಲಿನೇ ತೊಗೊಂಡಿರೋದು ಈ ಟ್ರೈಫೋಡು. ಸೊ ಇದು ಕೂಡ ನಮ್ಮ ನಮಗೆ ಆಯುಧ ಅಲ್ವಾ ಯೂಟ್ಯೂಬರ್ಸ್ಗೆ. ಸೊ ಇದಿಲ್ಲ ಅಂದರೆ ನಮಗೆ ತುಂಬಾ ಕಷ್ಟ ಆಗುತ್ತೆ ಟ್ರೈಫೋಡ್ ಇಲ್ಲ ಅಂದರೆ. ಹಾಗಾಗಿ ಅದನ್ನು ಕೂಡ ನಾನು ಪೂಜೆಗೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಒಂಥರ ಖುಷಿ ಏನೋ ನನಗೆ. <laughs> ನೀವೆಲ್ಲ ಯಾವ ಯಾವ ರೀತಿ ಮಾಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ನಾನು ನೈವೇದ್ಯ ಎಲ್ಲ ಆದಮೇಲೆ ಕಾಯಿ ಹೊಡಿತಾ ಇದ್ದೀನಿ. ಫ್ರೆಂಡ್ಸ್, ಮನೆಯಲ್ಲಿ ಆಯುಧ ಪೂಜೆ ಸಂಪೂರ್ಣವಾಗಿ ಆಯಿತು. ಸೊ ಇವಾಗ ಕಾರ್ ಪೂಜೆಗೆ ರೆಡಿ ಮಾಡಿದ್ದೀನಿ ಅಂತ ಹೇಳಿದೆ. ನನಗೆ ಪೂಜೆ ಆದ ತಕ್ಷಣ ಒಂದು ಸ್ವಲ್ಪ ನಿಂತು ನೋಡಿದರೆ ಸಮಾಧಾನ, <laughs> ಹಾಗಾಗಿ ನಿಂತು ನೋಡಿ ಇವಾಗ ದೇವರು ಅಂದರೆ ಕಾರ್ ಪೂಜೆಗೆಲ್ಲ ಸಾಮಗ್ರಿಗಳನ್ನು ಕೊಟ್ಟು ಬಂದು ನಾನು ಪ್ರಸಾದ ಹಂಚಲಿಕ್ಕೆ ಅಂತ ಪ್ರಸಾದ ತೊಗೊಳಕ್ಕೆ ಮತ್ತೆ ಮೇಲ್ಗಡೆ ಬಂದೆ. ನೋಡಿ ಈ ಥರ ಆಗಿದೆ. ಬಟ್ ಏನು ಗೊತ್ತಾ, ಮನೆ ಮುಂದ್ಗಡೆ ಲೈಟ್ ಇಲ್ಲ, ಅದೇನೋ ಬರ್ನಿಂಗ್ ಆಗಿದೆ. ಸೊ ಹಾಗಾಗಿ ಲೈಟ್ ಇರಲಿಲ್ಲ.
ಹಿಂಗಾಟ ಬಂದ್ಬಿಡ ನಂಗೆ.
ಹಾಗೆ ಒಂದು ಫೋಟೋ ತಗೊಂಡಿದ್ದೀನಿ.
ನಂಗೆ ನಂಗೆ ಪಾಸ್ ಆಗಿಲ್ಲ, ನಂಗೆ ಓಡಿ ಬಂದ ನಾವು.
ಕಾರು ಮತ್ತು ಬೈಕ್ ಪೂಜೆ ಆಯಿತು.
ಮತ್ತೇನಣ್ಣ ಸಮಾಚಾರ?
ಏ ನೀವೇ ಹೇಳ್ಬೇಕು, ನೀವು ಹೇಳ್ಬೇಕು.
ಬೀಗರ ಕಡೆ ಏನಿಲ್ಲ, ಇವ್ರಂತ್ರ ಫ್ರೀನೇ ಇರಲ್ಲ ಬರ್ಬೇಕಂದ್ರೆ.
ಹ್ಮ್ ಚಾ ಕಾಸ.
ಫ್ರೆಂಡ್ಸ್, ಇಲ್ಲೇ ಒಂದು ಫ್ಯಾಮಿಲಿ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿ ಥರನೇ ಅಲ್ಲಿಗೆ ಹೋಗಿದ್ವಿ ಪ್ರಸಾದ ಕೊಟ್ಟು ಬರೋಣ ಅಂತ. ಬಟ್ ನಾವು ಇಲ್ಲೇ ಇದ್ದರೂ ಕೂಡ ನಾಲ್ಕು ತಿಂಗಳು ಐದು ತಿಂಗಳಿಗೆ ಒಂದು ಸಲ ಅವ್ರ ಮನೆಗೆ ಹೋಗೋದು, ಅವರು ನಮ್ಮ ಮನೆಗೆ ಬರೋದು, ಈ ಥರ ಆಗುತ್ತೆ. ಸೊ ಹಾಗಾಗಿ ನಾಳೆ ಮತ್ತೆ ಬನ್ನಿ ಹಬ್ಬ ಅಲ್ವಾ, ಸೊ ಹಾಗಾಗಿ ಮತ್ತೆ ಹೋಗಲೇಬೇಕಾಗಿತ್ತು. ಬೇಗ ಪ್ರಸಾದ ಕೊಟ್ಟು ಬಂದ್ವಿ, ಯಾಕಂದರೆ ಇವ್ರಿಗೂ ಕೂಡ ಫ್ರೀ ಇರಲ್ಲ ಅಲ್ವಾ. ಹಾಗಾಗಿ ಬಂದಮೇಲೆ ಚಪಾತಿ ಮಾಡಿದೆ, ಮತ್ತು ದಾಲ್ ಫ್ರೈ ಮಾಡಿದೆ, ಮತ್ತು ಕಾಜು ಕರಿ ಮಾಡಿದೆ. ಇಷ್ಟೆಲ್ಲ ಮಾಡಿ ಟೆ ಹಸ್ಬೆಂಡಿಗೆ ಇವಾಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಖೀರ್ ಕೂಡ ಇತ್ತು, ರೈಸ್ ಎಲ್ಲ ಮಾಡ್ತಾಯಿಲ್ಲ. ಸೊ ಇಷ್ಟೇ ನೋಡ್ಬೋದು ಊಟದ ಪ್ಲೇಟ್ ಇಷ್ಟೊಂದು ಸಿಂಪಲಾಗಿ ಹೆಲ್ದಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಊಟಕ್ಕೆ ಬನ್ನಿ ಇವತ್ತಿನ. ಫ್ರೆಂಡ್ಸ್, ಇವಾಗ ಮನೆಯಲ್ಲಿ ಪೂಜೆ ಆಯಿತು, ಕಾರ್ ಪೂಜೆ ಆಯಿತು, ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಾ ಇದೆ. ಅಕ್ಕ ಮನೆಗೂ ಕೂಡ ಹೋಗಿದ್ವಿ, ಹೋಗಿ ಬಂದ್ವಿ ಪ್ರಸಾದ ಕೊಟ್ಟು. ಸೊ ನಾಳಿನ ವ್ಲಾಗನ್ನು ಶೇರ್ ಮಾಡ್ತೀನಿ. ಇವತ್ತು ಈ ವಿಡಿಯೋ ಎಂಡ್ ಮಾಡ್ತೀನಿ, ಇಲ್ಲಾಂದರೆ ತುಂಬ ಲೆಂದಿ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ. ಸೊ ಸಿಗೋಣ ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. For the watching, thank you.